ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ಕಡಪನಕೆರೆ ಗ್ರಾಮದ ಹೃದಯ ವಿದ್ರಾವಕ ಘಟನೆ ಮನಸ್ಸು ಕಲ್ಲಾಗಿಸುವಂತಾಗಿದೆ. 23 ವರ್ಷದ ಗೃಹಿಣಿ ಸರಿತಾ ತನ್ನ ಇಬ್ಬರು ಮುದ್ದಾದ ಮಕ್ಕಳನ್ನ ಕೊಲೆಗೈದು ತಾನು ಆತ್ಮ*ಹತ್ಯೆ ಮಾಡಿಕೊಂಡಿದ್ದಾರೆ. ಆತ್ಮ*ಹತ್ಯೆಗೂ ಮುಂಚೆ 4 ವರ್ಷದ ಮಗ ಕೌಶಿಕ್ ಮತ್ತು 1 ವರ್ಷದ ಮಗಳು ಯುಕ್ತಿಯನ್ನ ಹತ್ಯೆ ಮಾಡಿದ್ದಾರೆ. ಸರಿತಾ 6 ವರ್ಷಗಳ ಹಿಂದೆ ಗ್ರಾಮದ ಆಟೋ ಚಾಲಕ ಸಂತೋಷ್ ಜೊತೆ ಮದುವೆಯಾಗಿದ್ರು. ದಂಪತಿಗೆ ಇಬ್ಬರು ಮುದ್ದಾದ ಮಕ್ಕಳು ಇದ್ದರು. ಇನ್ನು ವರದಿಗಳ ಪ್ರಕಾರ ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಸರಿತಾ ಮಕ್ಕಳು ಹತ್ಯೆಗೈದ ಬಳಿಕ ತಾನು ನೇಣಿಗೆ ಶರಣಾಗಿದ್ದಾರೆ.
ಏನಾಗಿತ್ತಣ್ಣ? ಏನಾಗ್ಬೇಕು ಅವ್ರು ನಿಮಗೆ?
ನಮ್ಮ ಮಾಮನ ಮಗಳು ಸರ್, ಸೋದರ ಮಾಮನ ಮಗಳು.
ಹ್ಞೂ ಹ್ಞೂ ಏನಾಗಿತ್ತು ಅಂದರೆ ಹೆಂಗೆ ಗೊತ್ತಾಯ್ತು ನಿಮಗೆ?
ಏನೂ ಆಗಿಲ್ಲ, ಮದುವೆ ಆಗಿ 5 ವರ್ಷ ಆಗಿತ್ತು.
ಹ್ಞೂ
ಇದು ಆಲ್ರೆಡಿ ಒಂದು 5 ವರ್ಷದಿಂದನೂ ಸ್ವಲ್ಪ ಪ್ರಾಬ್ಲಮ್ ಇತ್ತು ಅವ್ರಿಗೆ, ಕೌಟುಂಬಿಕ ಕಲಹಗಳು.
ಹ್ಞೂ
ಸೊ ಲಾಸ್ಟ್ ಇಯರು ಈ ಥರನೇ ಆಗ್ಬಿಟ್ಟು ಬಂದಿತ್ತು ನಮ್ಮ ಮಾಮನ ಮನೆಗೆ.
ಹ್ಞೂ ಹ್ಞೂ
ಮಾಮನ ಮನೆಗೆ ಬಂದಿತ್ತು. ಸೊ ಅಲ್ಲಿ ಹಿಂಗೆ ಫ್ಯಾಮಿಲಿ ಡಿಸ್ಪೋಸಲ್ಲಿ ಇದು ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ರಾಜಿ ಮಾಡಿ ಕಳಿಸಿದ್ವಿ. ಮಾಮೂಲಿ ಒಂದು ವರ್ಷದ ಹಿಂದೆ ಫಸ್ಟ್ ಮಗು ಆದಮೇಲೆ ಎರಡನೇ ಮಗು ಡೆಲಿವರಿಗೆ ಅಂತ ಮತ್ತೆ ನಮ್ಮ ಮಾಮನ ಮನೆಗೆ ಬಂದ್ಲು.
ಹಿಂದೆ. ಓಕೆ. ಹ್ಞೂ ಹ್ಞೂ
ಮನೆಗೆ ಬಂದ್ಲು, ಡೆಲಿವರಿ ಆಗಿ ಮತ್ತೆ ಅವ್ರ ಮನೆ ಗಂಡನ ಮನೆಗೆ ಹೋಯ್ತು. ಗಂಡನ ಮನೆಗೆ ಹೋದಾಗ ಅದೇನು ಪ್ರಾಬ್ಲಮ್ ಆಯಿತೋ ಗೊತ್ತಿಲ್ಲ ಒಟ್ಲಿ, ಮತ್ತೆ ಅದೇ ಥರ ಪ್ರಾಬ್ಲಮ್ ಆಗ್ಬಿಟ್ಟು ಈ ಥರ ಮಾಡ್ಕೊಂಡು.
ನೀವು ನೋಡಿದಾಗ ಹೆಂಗಿತ್ತು ಮನೆ ಪರಿಸ್ಥಿತಿ? ಅಲ್ಲಿ ಹೋದಾಗ ಬಾಡಿ ನೇಣು ಹಾಕೊಂಡಿದ್ರ?
ನಾವಿರ್ಲಿಲ್ಲ ಸರ್, ಆ್ಯಕ್ಚುಲಿ ನಾವು ಬೆಂಗಳೂರಲ್ಲಿ ಇದ್ದಿದ್ದು. ನಮ್ಗೆ ಗೊತ್ತಾಗಿದ್ದೆ ಬಾಡಿ ಎಲ್ಲ ಕೆಳಗಡೆ ಇಳಿಸಿದ ಮೇಲೆ ಗೊತ್ತಾಗಿದ್ದು.
ಹ್ಞೂ ಎಷ್ಟೊತ್ತಿಗೆ ವಿಚಾರ ಗೊತ್ತಾಗಿದ್ದು ನಿಮಗೆ?
ಬೆಂಗಳೂರಲ್ಲಿದ್ದು ನಮಗೆ ಸುಮಾರು ಒಂದು 1:30 2 ಗಂಟೆ ಆ ಟೈಮಲ್ಲಿ ನಿನ್ನೆ ಮಧ್ಯಾಹ್ನ.
ನಿನ್ನೆ ಮಧ್ಯಾಹ್ನ. ಎಷ್ಟೊತ್ತಿಗೆ ಮಾಡ್ಕೊಂಡಿದ್ಲು ಅಂತ ಏನಾರು ಹೇಳಿದ್ರ?
ಅದು ಐಡಿಯಾ ಇಲ್ಲ ಸರ್,
ಅಲ್ಲ, ಅವ್ರು ಏನು ಹೇಳಿದ್ರು ಈಗ? ಅವರೇ ಮಾಡ್ಕೊಂಡಿರೋದು ಅಂತ ಹೇಳಿದ್ರ?
ಯಾರು ಅದು ಐಡಿಯಾ ಇಲ್ಲ ಸರ್, ಅಷ್ಟೊಂದು ಐಡಿಯಾ.
ಅಲ್ಲ, ಅಲ್ಲಿ ಅವ್ರೇನು ಹೇಳ್ತಾ ಇದ್ರು ಮನೆಯವರು?
ಅವರೇ ಮಾಡಿರೋದು ಅಂತನೋ ಅಥವಾ ಬೇರೆ ಯಾರು ಮಾಡ್ಬಿಟ್ಟು ಹೋಗಿದಾರೋ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಈಗ ಕೇಸ್ ಏನಂತ ಕೊಟ್ಟಿದ್ದಾರೆ ಸರ್?
ಅದೇನು ಕೇಸ್ ಅದೇ ಈ ಥರ ಕಿರುಕುಳ ಕೊಟ್ಟಿರೋದ್ರಿಂದ ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೀವಿ.
ನೀವು ಕಂಪ್ಲೇಂಟ್ ಏನಂತ ಕೊಟ್ಟಿದ್ರು?
ನೀವು ಕಂಡಂಗೆ ನಿಮ್ಮ ಇವ್ರು ಹೆಂಗೆ, ಅವರ ಹಸ್ಬೆಂಡ್ ಸಂತೋಷ್ ಹೇಗೆ?
ಹಸ್ಬೆಂಡ್ ಹೆಂಗೆ ಅಂತ ನಾವು ಅಷ್ಟೊಂದು ಜಡ್ಜ್ ಮಾಡೋಕ್ಕಾಗಲ್ಲ. ನಾವು ಆ್ಯಕ್ಚುಲಿ ನಮ್ಮ ಬೆಂಗಳೂರಲ್ಲಿ ಇರೋದು, ಇಲ್ಲಿ ಜಾಸ್ತಿ ಇರಲ್ಲ. ಸೊ ಅವಳು ಹೇಳ್ತಾ ಇರೋ ಪ್ರಕಾರ, ನಮ್ಮ ಅಜ್ಜಿ ಅವ್ರ ಹತ್ರ ಹೇಳ್ತಾ ಇರೋ ಪ್ರಕಾರ ಸ್ವಲ್ಪ ಕಿರುಕುಳ ಅದು ಇದು ಇರ್ತೈತಂತೆ. ಮಾಮೂಲಿ ಮನೆ ಕೆಲಸದ್ದು ಅದು ಇದು, ತವ್ರ ಮನೆಗೆ ಹೋಗ್ಬೇಡ, ಜಾಸ್ತಿ ಹೋಗ್ಬಾರ್ದು ಅನ್ನೋದೊಂದು ರಿಸ್ಟ್ರಿಕ್ಷನ್ಸ್ ಇತ್ತಂತೆ.
ಈ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಅಲ್ಲ ಸರ್, ಒಂದೇ ಊರಿಗೆಲ್ಲ ಕೊಟ್ಟಿದ್ದು, ಒಂದೇ ಊರಿಗೆ.
ಸೊ ಒಂದೇ ಊರು, ಸೇಮ್ ಊರು.
ಅಲ್ಲ, ಏನು ಲವ್ ಮಾಡಿ ಮದುವೆ ಆಗಿದ್ದ ಹೇಗೆ?
ಇಲ್ಲ, arrange marriage, Arrange marriage.
Arrange marriage.
ಆ ಮಕ್ಕಳು ಸಮೇತ ಕೂಡ
ಮಕ್ಳಿಗೆ ಏನು ಮಾಡಿದ್ರು ಅಲ್ಲಿ? ಮಕ್ಕಳಿಗೂ ಕೂಡ.
ಅದೇನೋ ಸರ್, ಅದು ಅದ್ರ ಬಗ್ಗೆ ಐಡಿಯಾ ಇಲ್ಲ ನಮಗೂ. ಅದೇ ಇವಾಗ ಚಿಂತನೆ ಆಗ್ತಾ ಇರೋದು, ಮಕ್ಕಳನ್ನ ಕರ್ಕೊಂಡು ಇದು ಮಾಡ್ಕೊಂಡಿದ್ದಾಳೆ, ಅದು ಯಾರೋ ಮಾಡಿದಾರೋ ಅಥವಾ ಅವಳೇ ಮಾಡ್ಕೊಂಡಿದ್ದಾಳೋ ಒಂದು ಅರ್ಥ ಆಗ್ತಾ ಇಲ್ಲ.
ಈ ಮೂರು ಜನ ಅರೆಸ್ಟ್ ಆಗಿದ್ದಾರೆ ಸರ್ ಕೇಸ್.
ಅರೆಸ್ಟ್ ಆಗಿದ್ದಾರೆ ಸರ್.
ಗಂಡ ಮತ್ತೆ ಅತ್ತೆ ಅವರ
ಅವ್ರ ಅಜ್ಜಿ, ಹುಡುಗ ಅವ್ರ ಅಜ್ಜಿ ಅರೆಸ್ಟ್ ಆಗಿದ್ದಾರೆ ಪಾವಗಡ ಪೊಲೀಸ್ ಸ್ಟೇಷನ್.
ನಿಮ್ಮ ಹೆಸರು?
ನಿಮ್ಮ ಹೆಸರು ಸರ್?
ಕಿರಣ್ ಕುಮಾರ್.
ಆತ್ಮಹತ್ಯೆಗೆ ನಿಖರ ಕಾರಣ ಇನ್ನೂ ಸ್ಪಷ್ಟವಾಗಿಲ್ಲ. ಆದರೆ ಮದುವೆಯ ನಂತರ ಪತಿ ಮತ್ತು ಅವರ ಕುಟುಂಬದಿಂದ ವರದಕ್ಷಿಣೆ ಕಿರುಕುಳ ಕೇಳಿ ಬಂದಿದೆ. ಇದೇ ಕಾರಣದಿಂದ ಮಾನಸಿಕ ಒತ್ತಡದ ಹಿನ್ನೆಲೆಯಲ್ಲಿ ಸರಿತಾ ಆತ್ಮ*ಹತ್ಯೆ ಮಾಡಿಕೊಂಡಿದ್ದಾಳೆ ಎನ್ನಲಾಗ್ತಿದೆ. ಈ ಪ್ರಕರಣ ಸಂಬಂಧ ಪಾವಗಡ ಪೊಲೀಸ್ ಠಾಣಾ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸದ್ಯ ಮೃತರ ಕುಟುಂಬದ ಅಧಿಕೃತ ದೂರಿಗಾಗಿ ಪೊಲೀಸರು ಕಾಯ್ತಿದ್ದಾರೆ.
ಈ ಮಾಡ್ಕೊಬಾರ್ದ, ನಾವು ಆ ಥರ ಮಾಡಲ್ಲ, ಇನ್ನು ಚೆನ್ನಾಗಿ ನೋಡ್ಕೊತೀವಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗೋರು. ಕರ್ಕೊಂಡೋದ್ರು. ಕರ್ಕೊಂಡೋಗಿ ಇನ್ನು ಬಂದಾಗ ಬಂದಾಗ ಈ ಥರ ಮಾಡವ್ರೆ, ಜಗಳ ಮಾಡವ್ರೆ. ಆದ್ರೂ ಪಾಪ ಮುಂಚೆನೇ ಒಂದು 15 ದಿವಸ ಮುಂಚೆನೇ ಹೇಳಿತ್ತು ನಮಗೆ, ಈ ಥರ ಮಾಡ್ತಾರಮ್ಮ, ಈ ಥರ ಏನೋ ಮಾಮೂಲಿ ಜಗಳ ಮಾಡೋದು.
ಅಲ್ಲ, ಜಗಳ ಅಂದ್ರೆ ಏನಕ್ಕೆ ಮಾಡ್ತಿದ್ರು, ಏನ್ ಕಾರಣಕ್ಕೆ ಮಾಡ್ತಾ ಇದ್ರು?
ಸಣ್ಣ ಪುಟ್ಟ ಯಾವುದಕ್ಕೂ ಮಾಡ್ತಾರಂತೆ ಜಗಳನ.
ಏನ್ ಅಳಿಯ ದುಡ್ಡು ಗಿಡ್ಡು ವರದಕ್ಷಿಣೆ?
ಸಣ್ಣ ಪುಟ್ಟ ಜಗಳ ಏನಾದ್ರೂ ಆ ಅಜ್ಜಿನೇ ಇಕ್ಕ ಸಣ್ಣ ಪುಟ್ಟ ಜಗಳ. ಅವರು ಕೆಲ್ಸಕ್ಕೆ ಹೋಗ್ತಾರೆ, ಅತ್ತೆನ ಅಯ್ಯಪ್ಪ ಆಟಕ್ಕೆ ಹೋಗ್ತಾನೆ.
ಓಕೆ.
ಆ ಆಟ ಅವರು ಬಂದಾಗ ಅಯ್ಯೋ ಎಮ್ ಕೆಲಸ ಮಾಡಲ್ಲ ಮನೆ ತಾಗಿ, ಯಾವಾಗಲೂ ಅವರು ತಾಯಿ ಮಗಳ ಮನೆಗೆ ಹೋಗ್ತಾರೆ, ಇಲ್ಲಿ ಮಾಡಲ್ಲ ಕೆಲಸನ, ಅದು ಅಂಥದ್ದು ಇಂಥದ್ದು ಅಂತ.
ಒಂದೇ ಊರಾ?
ಆ ಥರದ ಏನನ್ನ ಆಗೈತೇನೋ ಗೊತ್ತಿಲ್ಲ. ನಿನ್ನೆ ಮೊನ್ನೆ ನಮಗೇನು ಹೇಳಿಲ್ಲ ಮಗಳು. ಮುಂಚೆನೂ ಒಂದು ದಿವಸ ಹೇಳಿದರು, ಈ ಥರ ಒಡವೆ ಇಕ್ಬೇಕು, ಆ ಥರ ಒಡವೆ ಇಕ್ಬೇಕು ಅಂತ ಹೇಳಿದರು. ನಾವೇನು ಬೇಕಂತ ಕೊಟ್ಟಿದ್ದೀವಾ? ನಿಮ್ಗೆ ಇಷ್ಟಪಡೋಕೆ.
ಅಲ್ಲ, ಅವರೇ ಬಂದಿದ್ರಾ ಮದುವೆಗಿಂತ ಮುಂಚೆ?
ಹ್ಞೂ, ಅವರೇ ಬಂದಿದ್ದು.
ಅವ್ರ ಕೇಳಿ?
ಹ್ಞೂ, ಅವ್ರು ಕೇಳಿಬಿಟ್ಟೆ ಮದುವೆ ಮಾಡ್ಕೊಂಡವ್ರೆ ಇಷ್ಟಪಟ್ಟು. ನಮಗೇನು ಇಕ್ಬೇಡ, ನಾವು ಮಾಡ್ಕೊಂಡು ಹೋಗ್ತೀವಿ ಅಂತ.
ಅಂದ್ರೆ ಏನು ಬೇಡ ಅಂದ್ರೆ?
ಏನು ಒಡವೆ ಏನು ಬೇಡ, ಹ್ಞೂ, ಪಾಪನ ಕೊಡ್ರಿ, ನಾವು ಮಾಡ್ಕೊತೀವಿ ಅಂತ ಮಾಡ್ಕೊಂಡವ್ರೆ.
ದುಡ್ಡು.
ಆಮೇಲೆ ಹಿಂಗೆ ಒಡವೆ ಬೇಕಾಗಿತ್ತು, ಹಂಗೆ ಕೊಡ್ತಿದ್ರು, ನಂಗೆ ಹಿಂಗೆ ಕೊಡ್ತಿದ್ರು ಅಂತ ಅತ್ತೆನೂ ಇದು ಮಾಡ್ತಿದ್ಲಂತೆ. ಅದನ್ನು ಹೇಳ್ತು ನಮಗೆ. ನಾನು ಅವ್ರ ಅತ್ತೆ ಮೇಲೇನೂ ಜಗಳ ಪಡ್ದ್ವಿ. ಈ ಥರ ಮಾಡೋರು ನೀವು ಒಳ್ಳೆಯವ್ರನ್ನೇ ಮಾಡ್ಕೋಬೇಕಾಗಿತ್ತು, ನಮ್ಮ ಹಳೆಯವ್ರನ್ನ ಯಾಕೆ ಮಾಡ್ಕೋಬೇಕಿತ್ತು? ನೀವು ಇಷ್ಟಪಟ್ಬಿಟ್ಟು ನಂಗೆ ಕೊಡು, ನಾವು ಚೆನ್ನಾಗಿ ನೋಡ್ಕೊತೀವಿ, ನಂಗೆ ಯಾತು ಬೇಡ ಅಂತ ಮಾಡ್ಕೊಂಡ್ಬಿಟ್ಟು ಈ ಥರ ಮಾಡ್ಕೊಂಡ್ರೆ ಇವಾಗ ಪಾಪುನು ಹೋಯ್ತು, ಮಗಳು ಹೋಯ್ತು, ಇಬ್ಬರು ಮಕ್ಕಳು ಹೋಯ್ತು.
ಈಗ ಏನಾಗಿದೆ
ಯಾರು ಇರ್ಲಿಲ್ವಂತ ಅವ್ರ ಮನೆಗೆ?
ಯಾರೂ ಇರ್ಲಿಲ್ವಂತೆ. ಆ ಅಜ್ಜಿ ಇರ್ತಂತೆ.
ಏನಾಗಿದೆ ಅಂತ ಈಗ ನಿಮ್ಮ ಪ್ರಕಾರ ಅವ್ರಿಗೆ?
ಏನಾಗಿತ್ತೋ ಏನೋ, ಏನು ಭಯ ಪಡೋರು, ಅದು ಏನು ಭಯ ಇಕ್ಕವ್ರು ನಂಗೆ
ಅಲ್ಲ, ಹೆಂಗಾಯ್ತು ಈ ಘಟನೆ ಅಂತ ನಿಮಗೆ, ನಿಮ್ಮ ಪ್ರಕಾರ ಹೆಂಗಾಗಿರ್ಬೋದು?
ಹೆಂಗಾಯ್ತೋ. ಅವರು ಏನೋ ಭಯ ಪಡವ್ರೆ, ಭಯ ಜಾಸ್ತಿ ಭಯ ಬೀಳ್ಸವ್ರೆ ನಮ್ಮ ಮಗಳನ್ನ. ಅದನ್ನು ತಟ್ಕೊಳ್ಲಕ್ಕೆ ಆಗ್ತಾ ಇಲ್ಲ. ನಾವು ಯಾಕೆ ಇರ್ಬೇಕು ಹಿಂಗೆ ಅಂತ ಹಿಂಗೆ ಮಾಡ್ಕೊಂಡಾಯ್ತು. ಮತ್ತು ಅವರೇ ಮಾಡೋರು ನಂಗೆ ಗೊತ್ತಾಗ್ತಾ ಇಲ್ಲ. ನಾನು ಕೆಲ್ಸಕ್ಕೆ ಹೋಗಿದ್ದೆ. ಕೆಲ್ಸಕ್ಕೆ ಹೋಗಿದ್ದಾಗ ಅವರು ಕೆಲ್ಸಕ್ಕೆ ಹೋಗಿದ್ದ ಆಯಪ್ಪ ಮಗಳೇ ಊಟದ ತರ್ತೀನಿ ಅಂತ ಮಧ್ಯಾಹ್ನಕ್ಕೆ ಬಂದವನೇ. ಅಲ್ಲೇ ಇರೋದು ಅವ್ರ ಮನೇನ. ಇವರೆಲ್ಲ ಸೇರ್ಕೊಂಡು ಅಲ್ಲಿ ಮನೆ ತಾಗಿದ್ದಾಗ ಅವ್ರು ನೋಡಿಬಿಟ್ಟು ಬಂದು ನನ್ನ ಕರ್ಕೊಬಂದವ್ರೆ. ಇನ್ನು ಇವ್ರು ಯಾರು ನನ್ಗೆ ಫೋನು ಮಾಡಿಲ್ಲ, ಈ ಥರ ಆಗೈತಂತ ಹೇಳಿಲ್ಲ, ಯಾವತ್ತೂ ಹೇಳಿಲ್ಲ ನಮಗೆ.
ನೀವು ನೋಡಿದಾಗ ಹೆಂಗಿತ್ತು ಮನೆ?
ನಾನು ಬಂದಾಗ ಅವರೆಲ್ಲೂ ನೆಂಟರಿದ್ರು, ಅವ್ರ ಕಡೆಯವರೆಲ್ಲ ನೆಂಟರಿದ್ರು. ನಮ್ಮ ಕಡೆಯಲ್ಲೂ ಒಬ್ಬರು ಇಲ್ಲ, ಒಬ್ಬರು ಇಲ್ಲ ನಮ್ಮ ಕಡೆಯವರು. ನಾನು ಹೋದಾಗ ಎಲ್ಲರೂ ಇದ್ದರು. ಅವ್ರ ಮಕ್ಕಳನ್ನ ಎತ್ಕೊಂಡು ಈ ಥರ ಮಾಡೈತೆ, ಆ ಥರ ಮಾಡೈತೆ ಅಂತ ನನ್ನ ಮಗಳನ್ನೇ ಬಯಸ್ತಾ ಇದ್ರು. ಅವ್ರನ್ನ ಯಾರೂ ಬಯಸೋರಿಲ್ಲ ಅಲ್ಲಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.